ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಬಾಳ ದೋಣಿಯಲ್ಲಿ ಕಥೆಯ ಎರಡನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಮೂರನೇ ಅಧ್ಯಾಯವನ್ನು ಶುರು ಮಾಡೋಣ. ಸ್ವರ್ಣ ಮತ್ತು ಗಾಯನ ಇಬ್ಬರು ನೋಟ್ಸ್ ಬರೆದುಕೊಳ್ಳೋದಕ್ಕೆ ಅಂತ ರೂಮಿಗೆ ಹೋದರೆ ನಾರಾಯಣ ಪ್ರಮೀಳಾಗೆ ಸಹಾಯ ಮಾಡಲೆಂದು ಅಡುಗೆ ಮನೆಗೆ ಹೋದರು. ಮುಖ ತೊಳೆದು ಫ್ರೆಶಪ್ ಆಗಿ ಅಡುಗೆ ಮನೆಗೆ ಬಂದ ಪಾರ್ಥ, ಏನಾದರೂ ಬೇಕಿತ್ತೇನೋ ಎಂದಳು ಪ್ರಮೀಳಾ. ಇಲ್ಲ ಅಕ್ಕ, ನಿಮ್ಮಿಬ್ಬರತ್ರ ಸ್ವಲ್ಪ ಮಾತಾಡಬೇಕಿತ್ತು ಎಂದ ಪಾರ್ಥ. ಅದಕ್ಕ್ಯಾಕೋ ಪಾರ್ಥ ಇಷ್ಟು ಪೀಠಿಗೆ ಆಗ್ತಿದೀಯಾ? ಏನಾದರೂ ಮುಖ್ಯವಾದ ವಿಷಯ ಮಾತಾಡೋದಿತ್ತಾ ಎಂದರು ನಾರಾಯಣ. ಹಾಂ ಅಕ್ಕ, ಭವ ನನ್ನ ಫ್ರೆಂಡ್ ತೇಜ ಇದ್ದಾನಲ್ವಾ, ಅವನೊಂದು ಐಡಿಯಾ ಕೊಟ್ಟಿದ್ದಾನೆ. ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕಂತೆ, ಶೋರೂಮ್ ಗಾಡಿ ಬಿಡಿಸ್ಕೊಡ್ತಾರಂತೆ, ಹಾಗೆ ಕಂಪನೀಲಿ ಫಿಕ್ಸಡ್ ಡ್ಯೂಟಿ ಕೊಡ್ತಾರಂತೆ, ಕೆಲಸವಾರಿ ಜಾಸ್ತಿ ಡ್ಯೂಟಿ ಕೂಡ. ಈಗಿನ ಥರ ಡ್ಯೂಟಿಗೋಸ್ಕರ ಕಾಯೋ ಪರಿಸ್ಥಿತಿ ಇರಲ್ಲ, ದುಡಿಮೆನೂ ಚೆನ್ನಾಗಾಗುತ್ತೆ ಎಂದ ಪಾರ್ಥ. ಬದನೆಕಾಯಿ ಸಣ್ಣಗೆ ಹಚ್ಚುತ್ತಿದ್ದ ಪ್ರಮೀಳಾ ಕೈಗಳು ತಟ್ಟನೆ ನಿಂತವು ಒಂದು ಕ್ಷಣ. ಕಣ್ಮುಚ್ಚಿ ದೀರ್ಘ ಶ್ವಾಸವನ್ನು ಹೊರಹಾಕಿ, ನೀನು ತಗೋಬೇಕು ಅಂತ ಇದೆಯೇನೋ ಎಂದಳು. ಹಾಂ ಅಕ್ಕ, ತಗೊಂಡ್ರೆ ದುಡಿಮೆ ಚೆನ್ನಾಗಾಗುತ್ತೆ. ಇದು ಹಳೆ ಕಾರು, ಹಾಗಾಗಿ ಡ್ಯೂಟಿ ಜಾಸ್ತಿ ಬೀಳಲ್ಲ, ನಿನಗೂ ಗೊತ್ತು ಅಂದ ಪಾರ್ಥ. ಒಂದು ಕೆಲಸ ಮಾಡೋ ಪಾರ್ಥ, ಈಗಿರೋ ಕಾರನ್ನು ಮಾರು. ಬಂದಿದ್ದರ ಜೊತೆಗೆ ನಂದೊಂದು ಉಂಗುರ ಇದೆ, ಅದನ್ನು ಎಲ್ಲಾದರೂ ಗಿರ್ವಿ ಇಟ್ಟರಾಯ್ತು, ಮುಂದೆ ಹಣ ಇದ್ದಾಗ ಬಿಡಿಸ್ಕೋಬಹುದು, ಹೊಸ ಕಾರ್ ತಗೋ ಎಂದರು ನಾರಾಯಣ. ಸರಿ ಬಾವ, ಸ್ವರ್ಣ ನೋಟ್ಸ್ ಬರೆಯೋದಿತ್ತು ಅಂತಿದ್ಲು, ಹೆಲ್ಪ್ ಮಾಡ್ತೀನಿ ಎಂದು ಪಾರ್ಥ ಹೊರ ನಡೆದರೆ ಏನೊಂದು ಮಾತನಾಡದೆ ಪ್ರಮೀಳಾ ಕೆಲಸ ಮುಂದುವರಿಸಿದರೆ ನಾರಾಯಣರಿಗೆ ಪ್ರಮೀಳಾ ಮನಸ್ಸಿನ ಲೆಕ್ಕಾಚಾರ ಅರ್ಥವಾಗಿತ್ತು. ಆಮೇಲೆ ಮಾತನಾಡಿ ಸಮಾಧಾನಿಸಿದ್ರಾಯಿತು ಅಂದ್ಕೊಂಡು ಸುಮ್ಮನಾದರು. ಸ್ವರ್ಣ ಕೊಡು ನೋಟ್ಸ್ ಬರ್ಕೊಡ್ತೀನಿ ಎನ್ನುತ್ತಲೇ ರೂಮಿನೊಳಗೆ ಬಂದು ಸ್ವರ್ಣ ಗಾಯನ ಇಬ್ಬರು ಮಂಚದ ಮೇಲೆ ಕುಳಿತು ಬರಿತಾ ಇದ್ರೆ ಪಾರ್ಥ ಅಲ್ಲೇ ಪಕ್ಕದಲ್ಲಿದ್ದ ಸ್ಟಡಿ ಟೇಬಲ್ ಮೇಲೆ ಕುಳಿತು ಬ ಕೇಳ್ದ. ತಗೋ ಪಾರ್ಥ, ಈ ನೋಟ್ಸ್ ಬರಿ ಎಂದು ಸ್ವರ್ಣ ನೋಟ್ಸ್ ಕೈಗೆ ಕೊಟ್ಟರೆ ಅವರಿಗಿಂತ ಬೇಗ ಬರೀತಿದ್ದ. ಪ್ರಮೀಳಾ ಊಟಕ್ಕರೆದಾಗಲೇ ಮೂವರು ಎದ್ದು ಬಂದಿದ್ದು. ಚಪಾತಿ, ಚಟ್ನಿ, ಅನ್ನ ಸಾರು, ಬದನೆಕಾಯಿ ಬಜ್ಜಿ, ಮಜ್ಜಿಗೆ ಊಟ ಮುಗಿಸಿದ್ರು ಎಲ್ಲರೂ ಒಟ್ಟಿಗೆ ಕುಳಿತು. ಗಾಯನಾಳಿಗೆ ತನ್ನ ಹಳ್ಳಿ ಮನೆ ನೆನಪಾಗಿತ್ತು.
ಊಟದ ನಂತರ ಎಲ್ಲರೂ ಸ್ವಲ್ಪ ಹೊತ್ತು ಹಾಲ್ನಲ್ಲಿ ಮಾತನಾಡುತ್ತಾ ಕುಳಿತಿದ್ದು ತಮ್ಮ ತಮ್ಮ ರೂಮು ಸೇರಿದ್ರು. ರೀ, ಉಂಗುರ ಏನಕ್ಕೆ ಕೊಡ್ತೀನಿ ಅಂದ್ರಿ? ಪ್ರಮೀಳಾ ಧ್ವನಿ ಗಡುಸಾಗಿತ್ತು. ಅವನು ಕಷ್ಟಕ್ಕೆ ಅಲ್ವೇನೆ ಕೇಳಿದ್ದು, ಕೊಟ್ಟರೆ ಸಹಾಯ ಆಗಲ್ವಾ ಎಂದರು ನಾರಾಯಣ. ಅದಕ್ಕೆ ಉಂಗುರ ಕೊಡ್ತೀನಿ ಅಂದ್ಬಿಡೋದಾ? ಬೇಕಿದ್ರೆ ನಾನು ಸಂಘದಲ್ಲಿ ಸಾಲ ಕೊಡಿಸ್ತಿದ್ದೆ ಎಂದರು ಪ್ರಮೀಳಾ. ಮನೇಲಿ ಬಂಗಾರ ಇರುವಾಗ ಸಂಘದಲ್ಲಿ ಸಾಲ ಏನಕ್ಕೆ ಹೇಳು? ನಾರಾಯಣ ಹೇಳಿದರು. ಬುದ್ಧಿ ಇದೆಯೋ ಇಲ್ವೋ ನಿಮಗೆ? ಪ್ರಮೀಳಾಳ ತಾಳ್ಮೆ ಕಡಿಮೆ ಆಗ್ತಾ ಇತ್ತು. ನೋಡು ಪಮ್ಮಿ, ಅದು ಅವನಿಗೆ ಸೇರ್ಬೇಕಿರೋದು. ಪಾಪ ಕಣೆ, ನಮಗೋಸ್ಕರ ಜೀವನೇ ಸವೆಸ್ತಾ ಇದ್ದಾನೆ. ಈಗಲೂ ಅವನು ಹೆಚ್ಚಿಗೆ ದುಡಿಮೆಗೆ ಆಸೆ ಪಡ್ತಾ ಇರೋದು ನಮಗೋಸ್ಕರ. ಹೀಗಿರುವಾಗ ಕೊಡೋದ್ರಲ್ಲಿ ತಪ್ಪೇನಿದೆ? ನನಗೆ ಪ್ರತಿ ಕ್ಷಣ ಆತ್ಮಸಾಕ್ಷಿ ಚುಚ್ತಾ ಇದೆ. ಪ್ಲೀಸ್ ಇದೊಂದು ಸಹಾಯ ಆದರೂ ಮಾಡೋದಕ್ಕೆ ಬಿಡು ಎಂದರು ನಾರಾಯಣ ವಿನಂತಿಸುವ ಧ್ವನಿಯಲ್ಲಿ. ಪಾರ್ಥ ಸ್ವರ್ಣ ಮದುವೆ ಆಗೋವರೆಗೂ ಬೇಕಿರಲಿಲ್ಲ. ನನ್ನ ಮಾತು ನೀವೆಲ್ಲಿ ಕೇಳ್ತೀರಾ, ಏನೋ ಮಾಡಿ ಎಂದು ಮುಖ ದುಮ್ಮಿಸಿಕೊಂಡು ಮಗ್ಗಲು ಬದಲಾಯಿಸಿ ಮಲಗಿದರು ಪ್ರಮೀಳಾ. ಎರಡು ದಿನ ಸಮಾಧಾನ ಆಗ್ತಾಳೆ ಎಂದುಕೊಂಡು ತಾವು ಮಲಗಿದ್ರು ನಾರಾಯಣ. ಅಕ್ಕ ಭಾವ ಎಷ್ಟು ಒಳ್ಳೆಯವರು, ನಾನು ಆಸೆ ಪಟ್ಟಿದ್ದನ್ನು ಯಾವುದಕ್ಕೂ ಇಲ್ಲ ಅನ್ನಲ್ಲ. ನನ್ನ ಹತ್ರ ಇರೋ ಸೇವಿಂಗ್ಸಲ್ಲಿ ಇರಲಿ, ಎಮರ್ಜೆನ್ಸಿಗೆ ಬೇ ಬೇಕಾಗತ್ತೆ. ಭಾವನುಂಗ್ರನ ಬೇಗ ಬಿಡಿಸ್ಕೊಟ್ರೆ ಆಯಿತು ಎಂದು ಯೋಚಿಸುತ್ತಲೇ ಮಲಗಿದ. ಸ್ವರ್ಣ ಮತ್ತು ಗಾಯನ ರಾತ್ರಿ ಹನ್ನೆರಡು ಗಂಟೆವರೆಗೂ ನೋಟ್ಸ್ ಬರೆದು ಮಲಗಿದ್ರು. ಗಾಯನ ಪಾರ್ಥ ಬರೆದ ನೋಟ್ಸನ್ನು ಆಶ್ಚರ್ಯದಿಂದ ನೋಡಿದ್ಲು. ಎಷ್ಟು ಚೆನ್ನಾಗಿದೆ ಹ್ಯಾಂಡ್ ರೈಟಿಂಗು, ಓದೋದ್ರಲ್ಲಿ ತುಂಬ ಆಸಕ್ತಿ ಅನಿಸುತ್ತೆ. ಪಾಪ ಮನೆ ಪರಿಸ್ಥಿತಿ ಇವರ ಓದಿಗೆ ತಿಲಾಂಜಲಿ ಇಡೋ ಹಾಗೆ ಮಾಡಿದೆ ಎಂದುಕೊಂಡವಳಿಗೆ ಮೊದಲ ಪರಿಚಯದಲ್ಲೇ ಪಾರ್ಥನ ಮೇಲೆ ಅಭಿಮಾನ ಮೂಡಿತ್ತು. ಮರುದಿನ ಸ್ವರ್ಣ ಗಾಯನ ಎದ್ದು ಬರುವಷ್ಟರಲ್ಲಿ ಪಾರ್ಥ ಆಗಲೇ ಕೆಲಸಕ್ಕೆ ಹೋಗಿಯಾಗಿತ್ತು. ಪ್ರಮೀಳಾ ಇಬ್ಬರಿಗೂ ಕಾಫಿ ಕೊಟ್ಟು ತಿಂಡಿ ತಯಾರಿಯ ತರಾತುರಿಯಲ್ಲಿದ್ದರು. ಸ್ನಾನ ಮುಗಿಸಿ ಬಂದ ನಾರಾಯಣ, ಹೊಸ ಜಾಗ, ನಿದ್ದೆ ಚೆನ್ನಾಗಿ ಬಂತೇನಮ್ಮ ಎಂದು ಗಾಯನಾಳನ್ನ ಆತ್ಮೀಯವಾಗಿ ಮಾತನಾಡಿಸಿದ್ರು. ಕಾಫಿ ಕುಡಿದು ಇಬ್ಬರು ಕಾಲೇಜಿಗೆ ರೆಡಿಯಾಗಿ ಬರೋ ಅಷ್ಟರಲ್ಲಿ ಪ್ರಮೀಳಾ ತಿಂಡಿ ರೆಡಿ ಮಾಡಿದ್ರು. ವಾಂಗಿಬಾತ್ ಚಟ್ನಿ ರುಚಿಯಾಗಿತ್ತು. ಇಬ್ಬರು ತಿಂದು ಮುಗಿಸೋ ಅಷ್ಟರಲ್ಲಿ ಎರಡು ಬಾಕ್ಸ್ಗಳನ್ನು ಮಧ್ಯಾಹ್ನಕ್ಕೆಂದು ರೆಡಿ ಮಾಡಿ ತಂದರು ಪ್ರಮೀಳಾ. ಅಮ್ಮ ಬಾಕ್ಸ್ ಬೇಡ ಅಂದರೆ ಸ್ವರ್ಣ, ಸ್ವರ್ಣ ನಾನು ಪಿ ಜಿಲಿ ಬೆಳಗ್ಗೆ ಮಾ ಬೆಳಗ್ಗೆ ಮಾಡಿದ ತಿಂಡಿನೇ ಬಾಕ್ಸಿಗೆ ಹಾಕ್ಕೊಂಡು ಬರಲ್ವಾ ಮಧ್ಯಾಹ್ನಕ್ಕೆ? ಪಿ ಜಿ ಫುಡ್ ಚೆನ್ನಾಗಿರಲ್ಲ, ಆದರೂ ತಿಂತೀನಿ. ಯಾಕೆ ಹೇಳು, ಅಲ್ಲಿ ಅಮೌಂಟ್ ಪೇ ಮಾಡ್ತೀನಿ ಅಂತ. ಆದರೆ ಮನೇಲಿ ಅಮ್ಮ ಪ್ರೀತಿಯಿಂದ ರುಚಿಯಾಗಿ ಮಾಡಿಕೊಟ್ರು ಯಾಕೆ ಬೇಡ ಅಂತೀಯಾ? ಹೇಗೂ ನಾವು ಸೆಪ್ರೇಟ್ ಲಂಚ್ಗೆ ಕೂರ್ತೀವಲ್ವಾ ಎಂದಳು ಗಾಯನ. ಸರಿಯಾಗಿ ಹೇಳ್ದೆ ಕಣಮ್ಮ ನೀನು. ಇವಳಿಗೆ ಹೊರಗಡೆ ತಿನ್ನೋದಕ್ಕೆ ದುಡ್ಡು ಕೊಟ್ಟು ಪಾರ್ಥ ಮಧ್ಯಾಹ್ನಕ್ಕೆ ಬಾಕ್ಸ್ ತಗೊಂಡು ಹೋಗ್ತಾನೆ. ಆದರೆ ಇಡೀ ದಿನ ಬಿಸಿಲಲ್ಲಿ ಗಾಡೀಲಿ ಓಡಾಡೋದ್ರಿಂದ ಮಧ್ಯಾಹ್ನಕ್ಕೆಲ್ಲ ಊಟ ಮೆತ್ತಗಾಗಿರುತ್ತೆ ಅಂದರು ಪ್ರಮೀಳಾ. ಸ್ವರ್ಣಂಗೋಸ್ಕರ ಪಾರ್ಥ ಅವರು ಎಷ್ಟು ಸ್ಟ್ರಗಲ್ ಮಾಡ್ತಿದ್ದಾರೆ. ಪಾರ್ಥನ ಮೇಲಿನ ಅಭಿಮಾನ ಗಾಯನಾಳಿಗೆ ದುಪ್ಪಟ್ಟಾಗಿತ್ತು. ನೀನು ಹೇಳ್ದ ಗಾಯಿ, ನೀನು ಬಾಕ್ಸ್ ತಗೊಂಡು ಹೋಗೋಗ್ಲಿಲ್ಲ ಅಂದರೆ ಪಮ್ಮಿ ಸುಮ್ಮನೆ ಇರಲ್ಲ ಎಂದು ಬಾಕ್ಸ್ಗಳನ್ನು ಬ್ಯಾಗಿನೊಳಗೆ ಸೇರಿಸಿ ಇಬ್ಬರು ಚಪ್ಪಲಿ ಮೆಟ್ಟಿ ಪ್ರಮೀಳಾಗೆ ಬಾಯ್ ಹೇಳಿ ಹೊರಟರು.
ರಸ್ತೆಯಲ್ಲಿ ನಡೆದು ಹೋಗುವಾಗ, ಏನು ಗೊತ್ತಾ ಗಾಯಿ, ಪಾರ್ಥ ಸ್ವಾರ್ಥ ಅನ್ನೋದೇ ಇಲ್ಲದ ನಿಸ್ವಾರ್ಥಿ. ಹೊರಗಡೆ ಯಾವಾಗಾದರೂ ಟೀ ಒಂದು ಕುಡಿತಾನೆ ಅಷ್ಟೇ. ಹೋಟೆಲ್ಲು ಮೆಸ್ಸು ಎಲ್ಲೂ ಏನೂ ತಿನ್ನಲ್ಲ. ತೀರಾ ಹಸ್ವಾದರೆ ಎರಡು ಬಾಳೆಹಣ್ಣೋ ಬನ್ ಟೀ ಬನ್ನೋ ತಿಂದು ನೀರು ಕುಡಿದು ಹೊಟ್ಟೆ ತುಂಬಿಸ್ಕೋತಾನೆ. ಎಷ್ಟು ಹೇಳಿದ್ರೂ ಅಷ್ಟೇ ಅವನು. ಅದಕ್ಕೆ ನಾನು ಡೈಲಿ ಬಾಕ್ಸ್ ಬಿಡೋದು, ಆಗ ವೇಸ್ಟ್ ಆಗಬಾರ್ದು ಅಂತ ಬಾಕ್ಸ್ ತೊಗೊಂಡು ಹೋಗಿ ಮಧ್ಯಾಹ್ನ ಹೊಟ್ಟೆ ತುಂಬ ತಿಂತಾನೆ ಎಂದಳು ಸ್ವರ್ಣ. ಸಾರಿ ಕಣೆ, ನಿನ್ನ ಉದ್ದೇಶ ಗೊತ್ತಿಲ್ಲದೆ ಆಂಟಿ ಎದುರಿಗೆ ನಾನು ಸ್ವಲ್ಪ ಜಾಸ್ತಿ ಮಾತಾಡಿದೆ ಅನಿಸುತ್ತೆ ಎಂದಳು ಗಾಯನ. ಇರ್ಲಿ ಬಾ, ನೀನು ನನ್ನ ಬೆಸ್ಟಿ ಅಲ್ವಾ ಎಂದು ಬಸ್ ಸ್ಟಾಪಿನ ಕಡೆ ಹೆಜ್ಜೆ ಹಾಕಿದ್ರು. ಸ್ವರ್ಣ ಗಾಯನ ಹೋದ ಬಳಿಕ ನಾರಾಯಣ ಕೂಡ ಕೆಲಸಕ್ಕೆ ಹೊರಡ್ತಾ, ಪಮ್ಮಿ ಉಂಗುರ ತೆಗೆದಿಟ್ಟಿರು, ಸಂಜೆ ಪಾರ್ಥ ಬಂದಮೇಲೆ ಸೇಟು ಅಂಗಡಿಗೆ ಹೋಗಿ ಗಿರ್ವಿ ಇಟ್ಟು ಬಂದ್ರಾಯ್ತು ಎಂದರು. ಇನ್ನೊಂದು ಸಾರಿ ಯೋಚನೆ ಮಾಡಿ, ಹಣಕ್ಕೆ ಬೇರೆ ವ್ಯವಸ್ಥೆ ಮಾಡೋಣ, ಆದರೆ ಬಂಗಾರ ಹೊರಗೆ ತೆಗೆಯೋದು ಬೇಡ ಎಂದರು ಪ್ರಮೀಳಾ. ಏನಾಗಲ್ಲ, ಭಯ ಬೇಡ, ಅವನಿಗೆ ಸೇರಬೇಕಿರೋದು, ಇದ್ರ ಬಗ್ಗೆ ಮತ್ತೆ ಮಾತು ಬೇಡ ಎಂದರು ನಾರಾಯಣ. ನಿಮಗೆ ನಾನು ಹೇಳೋದು ಅರ್ಥ ಆಗಲ್ವಾ? ತುಸು ಕೋಪದಿಂದಲೇ ಹೇಳಿದರು ಪ್ರಮೀಳಾ. ನಿನ್ನ ಎಲ್ಲ ಮಾತನ್ನು ಮೂಗ್ ಬಸವನ ಹಾಗೆ ಕೇಳಿದ್ದೀನಿ, ಇದೊಂದನ್ನಾದರೂ ನನ್ನ ಮಾತು ಕೇಳು ಎಂದು ಹೊರ ನಡೆದರು ನಾರಾಯಣ. ಬರಬರನೆ ಹೊರಬಾಗಿಲಿಗೆ ಬಂದು ಚಪ್ಪಲಿ ಮೆಟ್ಟುತ್ತಿದ್ದ ನಾರಾಯಣರ ಮುಖದ ಮೇಲೆ ದಡಾರನೆ ಕೋಪದಿಂದ ಬಾಗ್ಲಾಕೊಂಡು ಒಳಬಂದ ಪ್ರಮೀಳಾ ಹಾಸಿಗೆಯ ಮೇಲಿದ್ದ ದಿಂಬುಗಳನ್ನೆಲ್ಲ ಕಿತ್ತು ಬಿಸಾಕಿದ್ರು. ನಾರಾಯಣ ಸದ್ದಿಲ್ಲದೆ ಗೇಟು ಹಾಕ್ಕೊಂಡು ರಸ್ತೆಗಿಳಿದರು. ಮೂಲೆಯಲ್ಲಿದ್ದ ಹಳೆ ಕಾಲದ ಬೀರು ತೆಗೆದು ಉಂಗುರವನ್ನು ತೆಗೆದುಕೊಂಡು ಬೀರುವಿನ ಒಳಗೆ ಕಣ್ಣಾಡಿಸಿದ ಕಣ್ಣಾಡಿಸಿ ಮತ್ತೆ ಬಾಗಿಲನ್ನು ಭದ್ರವಾಗಿ ಹಾಕಿ ಬೀಗದ ಕೈಯನ್ನು ಭದ್ರವಾಗಿ ಎತ್ತಿಟ್ಟರು. ತಟ್ಟೆಗೆ ತಿಂಡಿ ಬಡಿಸ್ಕೊಂಡು ಹೊಟ್ಟೆ ತುಂಬ ತಿಂದು ನಂತರ ಗಟ್ಟಿ ಹಾಲಿನ ಕಾಫಿ ಮಾಡ್ಕೊಂಡು ಕುಡಿದು ಪಾತ್ರೆ ಬಟ್ಟೆ ತೊಳೆದು ಬಂದರು. ಕೋಪ ಒಂದು ಸಮಕ್ಕೆ ಕಡಿಮೆಯಾಗಿತ್ತು. ಮತ್ತೊಮ್ಮೆ ಸ್ನಾನ ಮಾಡಿಕೊಂಡು ಬಾಗಿಲಿಗೆ ಬೀಗ ಹಾಕಿಕೊಂಡು ಸೀದಾ ಶಾಸ್ತ್ರಿಗಳ ಮನೆಗೆ ಹೊರಟರು. ಮಧ್ಯಾಹ್ನದ ವೇಳೆ ಆಗಿದ್ರಿಂದ ಶಾಸ್ತ್ರಿಗಳು ಮನೆಯಲ್ಲೇ ಇದ್ದರು. ನಮಸ್ಕರಿಸಿ ದಕ್ಷಿಣೆ ಕೊಟ್ಟು ಪಾರ್ಥ ಸ್ವರ್ಣ ಇಬ್ಬರ ಜಾತಕ ಕೊಟ್ಟು, ಶಾಸ್ತ್ರಿಗಳೇ ಜಾತಕ ನೋಡಿ, ನಿಶ್ಚಿತಾರ್ಥಕ್ಕೆ ಒಂದು ದಿನಾಂಕ ನಿಗದಿ ಮಾಡಿಕೊಡಿ ಎಂದರು ಪ್ರಮೀಳಾ. ಶಾಸ್ತ್ರಿಗಳು ಜಾತಕವನ್ನು ಕೂಲಂಕುಷವಾಗಿ ಪರಿಶೀಲಿಸುತ್ತಿರುವಾಗ ಮುಖದಲ್ಲಿ ಸಣ್ಣ ಗೊಂದಲದ ಗೆರೆಗಳು ಮೂಡಲಾರಂಭಿಸಿದ್ವು. ಇಬ್ಬರ ಜಾತಕಗಳು ಚೆನ್ನಾಗಿವೆ, ಅದರಲ್ಲೂ ಈ ಹುಡುಗನ ಜಾತಕ ಅಂತೂ ಅದ್ಭುತವಾಗಿದೆ. ಮಂತ್ರಾಲಯದ ರಾಯರ ವರಪ್ರಸಾದದ ಮಗು ಅಲ್ವಾ, ರಾಜಯೋಗ ಇದೆ ತಾಯಿ. ಆದರೆ ಅದಕ್ಕೊಂದು ಕಂಟಕ ಇದೆ, ಅದನ್ನು ದಾಟಿ ಮುಂದೆ ಹೋದರೆ ರಾಜಯೋಗ ಲಭಿಸುತ್ತೆ. ಆದರೆ ಇವರಿಬ್ಬರಿಗೂ ಕಂಕಣ ಬಲ ಇಲ್ಲ ತಾಯಿ, ಒಬ್ರಿಗೊಬ್ರು ಆಸರೆ ಆಗಿರ್ತಾರೆ ಅಷ್ಟೇ ಎಂದರು ಶಾಸ್ತ್ರಿಗಳು. ಶಾಸ್ತ್ರಿಗಳೇ, ಇಬ್ಬರಲ್ಲೂ ಒಳ್ಳೆ ಹೊಂದಾಣಿಕೆ ಇದೆ. ಮನಸ್ಸಿಗಿಂತ ದೊಡ್ಡ ಶಾಸ್ತ್ರ ಇದೆಯಾ? ಹಿರಿಯವರು ಶಾಸ್ತ್ರ ನೋಡಿ ಮಾಡಿರೋ ಎಷ್ಟೋ ಮದುವೆಗಳು ಮುರಿದು ಬಿದ್ದಿಲ್ವಾ ಎಂದಳು ಪ್ರಮೀಳಾ.
ಇರಬಹುದು ತಾಯಿ, ಆದರೆ ನಾನು ಜನ್ಮತಃ ಬ್ರಾಹ್ಮಣ. ಶಾಸ್ತ್ರ ಹೇಳೋದು ನನ್ನ ವೃತ್ತಿ. ಪಂಚಾಂಗದಲ್ಲಿ ಏನು ಬರುತ್ತೆ ಅದನ್ನು ಹೇಳೋದು, ಇದನ್ನು ಮೀರಿ ಏನೂ ಹೇಳೋಕ್ಕಾಗಲ್ಲ, ನಿಮಗೆ ಬಿಟ್ಟಿದ್ದು ಎಂದರು ಶಾಸ್ತ್ರಿಗಳು. ಶುಭ ಕಾರ್ಯಕ್ಕೆ ಒಳ್ಳೆ ದಿನ ನೋಡಿ ಹೇಳಿ ಎಂದಳು ಪ್ರಮೀಳಾ ಪಟ್ಟು ಬಿಡದೆ. ಸರಿನಮ್ಮ ಎಂದು ಶಾಸ್ತ್ರಿಗಳು ಒಂದು ಒಳ್ಳೆ ದಿನವನ್ನು ನೋಡಿ ಚೀಟಿಯಲ್ಲಿ ನಮೂದಿಸಿ ಕೊಟ್ಟರು. ಶಾಸ್ತ್ರಿಗಳಿಗೆ ನಮಸ್ಕರಿಸಿ ಹೊರಟ ಪ್ರಮೀಳಾ ಅಲ್ಲಿಂದ ನೇರವಾಗಿ ಸೇಠು ಅಂಗಡಿಗೆ ಹೋಗಿ ಉಂಗುರವನ್ನು ಗಿರವಿ ಇಟ್ಟು ಹಣ ರಸೀದಿ ಪಡೆದುಕೊಂಡು ಮನೆಗೆ ಬಂದು, ಸ್ವರ್ಣ ಓದ್ ಮುಗಿಯೋವರೆಗೂ ಇವ್ರ್ಯಾರೂ ಮದುವೆಗೊಪ್ಪಲ್ಲ, ಏನಾದರೂ ಮಾಡಬೇಕು ಇದಕ್ಕೆ ಎಂದುಕೊಂಡರು. ಅಷ್ಟರಲ್ಲಿ ಪಕ್ಕದ ಮನೆಯ ಸುಮಿತ್ರಾ, ಪ್ರಮೀಳಾ ಇದ್ದೀರಾ ಎನ್ನುತ್ತಾ ಬಂದರು. ಬನ್ನಿ ಸುಮಿತ್ರಮ್ಮ ಎಂದರು ಪ್ರಮೀಳಾ. ಇರಲಿಲ್ಲ, ಮನೆಯಲ್ಲಿ ಬೀಗ ಹಾಕಿತ್ತು, ಎಲ್ಲಿ ಹೋಗಿದ್ರಿ ಎಂದರು ಸುಮಿತ್ರಾ. ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ, ಕೂತ್ಕೊಳ್ಳಿ ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದು ಪ್ರಮೀಳಾ ಮೇಲೆದ್ದರೆ, ಬೇಡ ಪ್ರಮೀಳಾ, ಈಗಷ್ಟೇ ಆಯಿತು, ಕೂತ್ಕೋ ಅಂದರು ಸುಮಿತ್ರಾ. ನಾನು ಕುಡಿಬೇಕು ಇರಿ, ಬಿಸಿಲಲ್ಲಿ ಹೊರಗೋಗಿ ಬಂದಲ್ಲ ಎನ್ನುತ್ತಾ ಕಾಫಿ ಮಾಡ್ಕೊಂಡು ಬಂದು ಸುಮಿತ್ರಾಗೊಂದು ಕಫ್ ಕಪ್ ಕೊಟ್ಟು ತಾನೊಂದು ಕಪ್ ತೆಗೆದುಕೊಂಡು ಕುಡಿಯಲಾರಂಭಿಸಿದರು. ಯಾಕೆ ಪ್ರಮೀಳಾ ಒಂಥರ ಇದ್ದೀರಾ, ಏನಾಯಿತು, ಏನೋ ಯೋಚನೆ ಮಾಡ್ತಿದ್ದೀರಾ ಎಂದರು ಸುಮಿತ್ರಾ. ಏನಿಲ್ಲ ರೀ, ಹೀಗೆ ಇರುತ್ತಲ್ಲ ಮನೆ ಅಂದಮೇಲೆ ಸಣ್ಣ ಪುಟ್ಟ ಸಮಸ್ಯೆಗಳು. ನಮ್ಮ ಪಾರ್ಥ ಹೊಸ ಕಾರ್ ತಗೋಬೇಕು ಅಂತಿದ್ದಾನೆ, ಅದಕ್ಕೆ ಸ್ವಲ್ಪ ಹಣ ಹೊಂದಿಸೋ ಟೆನ್ಷನ್ ಅಷ್ಟೇ ಎಂದರು ಪ್ರಮೀಳಾ. ನಮ್ಮವ್ರನ್ನ ಕೇಳಲ್ಲ ಪ್ರಮೀಳಾ, ಪಾರ್ಥಂಗಂದರೆ ಅವರು ಇಲ್ಲ ಅನ್ನಲ್ಲ, ಒಳ್ಳೆ ಹುಡುಗ ಪಾರ್ಥ, ನಂಬ ನಂಬಿಕಸ್ತ ಎಂದರು ಸುಮಿತ್ರಾ. ಬೇಡ, ಹಣಕ್ಕೆ ಬೇರೆ ವ್ಯವಸ್ಥೆ ಆಗಿದೆ, thanks ಕಣ್ರಿ ಹೆಲ್ಪ್ ಮಾಡೋ ಮನಸ್ಸಿಗೆ. ನಮ್ಮ ಸ್ವರ್ಣ ಫ್ರೆಂಡ್ ಬೇರೆ ಬರ್ತಾಳೆ ನೋಟ್ಸ್ ಬರ್ಕೊಳ್ಳೋದಕ್ಕೆ, ಸಾಂಬಾರು ಮಾಡಬೇಕು, ಈ ಟೈಮ್ ಎಷ್ಟು ಬೇಗ ಹೋಗುತ್ತೆ ಗೊತ್ತಾಗದೇ ಇಲ್ಲ ಎಂದಳು ಪ್ರಮೀಳಾ. ಮತ್ತಷ್ಟು ಸಮಯ ಮಾತನಾಡುತ್ತಾ ಕುಳಿತಿದ್ದ ಸುಮಿತ್ರಾ ಮನೆಗೆ ಹೊರಟು ಹೋದರು. ತೇಜ, ನಮ್ಮ ಮನೇಲಿ ಒಪ್ಕೊಂಡ್ರು ಕಣೋ ಹೊಸ ಕಾರ್ ತಗೊಳ್ಳೋದಕ್ಕೆ, ಆ ಕಂಪನಿಯವ್ರ ಜೊತೆ ಮಾತಾಡು ಅಂದ ಪಾರ್ಥ. ಹಣಕ್ಕೇನು ವ್ಯವಸ್ಥೆ ಮಾಡಿಕೊಂಡೋ ಕೇಳಿದ ತೇಜ. ಬಾವಂದು ಉಂಗುರ ಇದೆಯಂತೆ, ಗಿರ್ವಿ ಇಟ್ಟು ಹಣ ತಗೋ ಅಂದರು. ಜೊತೆಗೆ ಈ ಕಾರ್ ಮಾರಿದ್ದು ಬರುತ್ತಲ್ಲ ದುಡ್ಡು, ಒಂದು ಲಕ್ಷ ಕಟ್ಟಿ ಇನ್ನೂ ಉಳಿಯುತ್ತೆ ಅಂದ ಪಾರ್ಥ. ಕೈಯಲ್ಲಿ ಸ್ವಲ್ಪ ಹಣ ಇರಲಿ, ಎಕ್ಸ್ಟ್ರಾ ಕೆಲಸಗಳಿಗೆ ಬೇಕಾಗುತ್ತೆ, ನಾನು ಆ ಕಂಪ್ನಲ್ಲಿ ಕಂಪ್ನೀಲಿರೋ ನನ್ನ ಫ್ರೆಂಡ್ ಹತ್ರ ಮಾತಾಡ್ಬಿಡ್ತೀನಿ ಅಂದ ತೇಜ. ಸರಿ ಮಗ, ಡ್ಯೂಟಿ ಬಂತು, ನಾನು ಆಮೇಲೆ ಸಿಗ್ತೀನಿ ಎಂದು ಪಾರ್ಥ ಹೊರಟ. ಆ ದಿನವೆಲ್ಲ ಖುಷಿಯಿಂದ ಇದ್ದ ಪಾರ್ಥ ಹೆಚ್ಚು ದುಡಿಮೆಗೆ ದಾರಿಯಾಗಿದ್ದಕ್ಕೆ ಅವನ ಸಂತೋಷಕ್ಕೆ ಕಾರಣ ಆಗಿತ್ತು. ಒಂದಿಬ್ಬರು ಕಸ್ಟಮರ್ಸ್ ರೈಡ್ ಮೊತ್ತವಲ್ಲದೆ ಟಿಪ್ಸ್ ಕೂಡ ಕೊಟ್ಟಿದ್ದರಿಂದ ಆ ದಿನ ಹೆಚ್ಚೇ ದುಡಿಮೆ ಆಗಿತ್ತು. ಅಂದು ಸ್ವರ್ಣಳ ಕಾಲೇಜಿನಲ್ಲಿ ಕಂಪನಿಯಿಂದ ಟ್ರೈನಿಂಗ್ ಕೊಡೋದಕ್ಕೆ ಬಂದಿದ್ರು. ಇಂಟ್ರಡ್ಯೂಸ್ ಮಾಡಿಕೊಟ್ಟ ಪ್ರೊಫೆಸರ್ ಹೊರ ನಡೆದರು.
Hi, good afternoon everybody, myself Amogh ಎಂದು ಕಂಪನಿ ಹೆಸರು, ಹುದ್ದೆ ಪರಿಚಯಿಸಿಕೊಂಡು ಎಲ್ಲ ಸ್ಟೂಡೆಂಟ್ಸ್ಗಳ ಪರಿಚಯವನ್ನು ಮಾಡಿಕೊಂಡು ಕ್ಲಾಸ್ ಶುರು ಮಾಡಿದರು. ಸ್ಟೂಡೆಂಟ್ಸ್ ಇಂಟ್ರೆಸ್ಟಿಂದ ಕ್ಲಾಸ್ ಅಟೆಂಡ್ ಮಾಡಿದರು. ಕಾಲೇಜು ಮುಗಿಸಿಕೊಂಡು ಹೊರಬರುವಾಗ ಸ್ವರ್ಣ ಗಾಯನಾಳಿಗೆ, ಅಮೋಘ್ ಸರ್ ಕ್ಲಾಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತಲ್ವಾ ಅಂದಳು. ಅವರು ನಮಗೆ ಪ್ರೊಫೆಸರ್ ಕಣೆ, ಹೆಸರಿಟ್ಟು ಕರಿತೀಯಲ್ಲ ಎಂದಳು ಗಾಯನ. ಹೇ, ಅವರು ನಮ್ಮ ಪ್ರೊಫೆಸರ್ ಅಲ್ಲ, ಅವರು ಕಂಪನಿಯಿಂದ ಬಂದಿರೋರು. ಕ್ಯಾಂಪಸ್ ಸೆಲೆಕ್ಷನಲ್ಲಿ ಅವ್ರ ಕಂಪನಿಗೆ ಸೆಲೆಕ್ಷನ್ ಆದರೆ ನಾವು ಕೊಲೀಗ್ ಆಗ್ತೀವಿ. ಹೀಗಿರುವಾಗ ಫಾರ್ಮಾಲಿಟೀಸ್ ಬೇಕಾ ಎಂದಳು ಸ್ವರ್ಣ. ಹೌದು ನೋಡು, ನನಗೆ ನಿನ್ನಷ್ಟು ಗೊತ್ತಾಗಲ್ಲ ಅಂದಳು ಗಾಯನ. ನಾವು ಎಂ ಬಿ ಎ ಮುಗಿಸಿ ಕಾರ್ಪೊರೇಟ್ ಲೈಫ್ಗೆ ಹೋಗೋದು, ಅಲ್ಲಿನ ಲೈಫ್ ಸ್ಟೈಲ್ಗೆ ತಕ್ಕಂತಿರಬೇಕು. ನಮ್ಮನ್ನು ನಾವು ಚೇಂಜ್ ಮಾಡ್ಕೋಬೇಕು. ನಿನಗೆ ಗೊತ್ತಾ, ನಾನು ಎಂ ಬಿ ಎ ಮುಗಿಸಿ ಸುಯ್ ಅಂತ ಯಾವುದಾದ್ರೂ ಬೇರೆ ದೇಶಕ್ಕೆ ಹಾರಬೇಕು. ಇಂಡಿಯಾದಲ್ಲಿರೋ ಕಂಪನಿಯಲ್ಲ, ಫಾರಿನ್ ಕಂಪನಿಯಿಂದ ನನಗೆ ಜಾಬ್ ಆಫರ್ ಬರಬೇಕು. ನನ್ನ ಕನಸು ದೊಡ್ಡದಿದೆ ಗಾಯಿ ಎಂದಳು ಭುಜ ಕುಣಿಸುತ್ತಾ ಖುಷಿಯಿಂದ. ತಥಾಸ್ತು, ನಿನ್ನೆಲ್ಲ ಕನಸುಗಳು ನೆರವೇರಲಿ ಬಾಲೆ ಅಂದಳು ಗಾಯನ ನಗುತ್ತಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.